ಹಲೋ ಫ್ರೆಂಡ್, ನಮಸ್ಕಾರ. ನಾನು ನಿತಿನ್. ನೀವೊಬ್ಬ ಹೊಸ ಯೂಟ್ಯೂಬರ್ ಆಗಿದ್ದು ಅಥವಾ ನಿಮ್ಮ ಚಾನಲ್ ಇನ್ನೂ ಮಾನಿಟೈಸೇಷನ್ ಆಗಿಲ್ಲ ಅಂದರೆ ನಿಮ್ಮ ಮೈಂಡಲ್ಲಿ ಡೆಫಿನೆಟ್ಲಿ ಈ ಕ್ವಶನ್ ಕಾಡ್ತಾ ಇರುತ್ತೆ. ಅದೇನಂದ್ರೆ, ಸಪೋಸ್ ಅನ್ಕೊಳ್ಳಿ ನಮ್ಮದು ಒಂದು ವರ್ಷದಲ್ಲಿ ಅಥವಾ ಮುನ್ನೂರ ಅರವತ್ತೈದು ದಿನದಲ್ಲಿ ಒಂದು ಸಾವಿರ Subscribers ಅಥವಾ ನಾಲ್ಕು ಸಾವಿರ hours watch time complete ಆಗಿಲ್ಲ ಅಂದರೆ ಮುಂದೆ ಹೇಗೆ ಮುಂದೆ ಹೇಗೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ಅಥವಾ ನಮಗೆ ಮತ್ತೆ ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಮಾಡಬೇಕಾ? ಈ ರೀತಿ ನಿಮ್ಮ ಮೈಂಡಲ್ಲಿ ಹಲವಾರು ಕ್ವಶನ್ಸ್ ಇರ್ಬೋದು. ಸೊ ಇದಕ್ಕೆ ಫ್ರೆಂಡ್ಸ್ ಇವತ್ತು ನಾನು ನಿಮಗೆ ಆನ್ಸರ್ ಮಾಡ್ತಿದ್ದೀನಿ. ಹಾಗೂ ನನಗೆ ಕೆಲವೊಂದಿಷ್ಟು ಜನ ಇದ್ರ ಮೇಲೆ ಕಮೆಂಟ್ ಮಾಡಿದ್ರು, ಸರ್ ನಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ಸೊ ಹಾಗಾಗಿ ಇವತ್ತು ನಿಮಗೆ ಈ ವಿಡಿಯೋನ ತೊಗೊಂಡ್ಬಂದಿದ್ದೀನಿ. ಓಕೆ, ಸೊ ಇದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೋಸ್ಕರ ಫ್ರೆಂಡ್ಸ್ ನಾನು ನಿಮಗೆ ಪೆನ್ ಪೇಪರ್ ತೊಗೊಂಡ್ಬಂದಿದ್ದೀನಿ. ಸೊ ಅದರಲ್ಲಿ ಫ್ರೆಂಡ್ಸ್ ನಿಮಗೆ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನಂತೆ. ಓಕೆ ಓಕೆ ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂದ್ರೆ, ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್ ಇವಾಗ ನೀವೇನು ಮಾಡಿರ್ತಾರ, ಹೋದ ವರ್ಷ ಜನವರಿ ಒಂದನೇ ತಾರೀಕಿಗೆ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ತೀರಾ. ಸೊ ಇವಾಗ ಫ್ರೆಂಡ್ಸ್ ಎಷ್ಟಿದೆ, ಜನವರಿ ಒಂದನೇ ತಾರೀಕಿದೆ ಎರಡು ಸಾವಿರದ ಇಪ್ಪತ್ನಾಲ್ಕಿದೆ. ಅಂದ್ರೆ ಫ್ರೆಂಡ್ಸ್ ಇಲ್ಲಿಗೆ ನಿಮ್ಮದು ಟೋಟಲ್ ಆಗಿ ಮುನ್ನೂರ ಅರವತ್ತೈದು ದಿನ ಆಗಿದೆ, ಅಂದ್ರೆ ಒಂದು ವರ್ಷ ಆಗಿದೆ. ಸೊ ಇಷ್ಟರಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ದು ಸಪೋಸ್ ಅನ್ಕೊಳ್ಳಿ ಒಂದು ಸಾವಿರ Subscribers ಅಥವಾ ನಾಲ್ಕು ಸಾವಿರ hours watch time complete ಆಗಿಲ್ಲ ಅಂದ್ರೆ ನಿಮ್ಗೆ ಅನ್ಸುತ್ತೆ ಮತ್ತೆ ನೀವು ನೆಕ್ಸ್ಟ್ ಇಯರ್ ಇಂದ ಸ್ಟಾರ್ಟ್ ಇಂದ ಸ್ಟಾರ್ಟ್ ಮಾಡ್ಬೇಕಂತ ಅನ್ಸುತ್ತೆ. ಬಟ್ ಆ ರೀತಿ ಇರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್ ನಿಮಗೆ ಕೊಡ್ತಾ ಇದೀನಿ. ಸೊ ಇಲ್ಲಿ ಯೂಟ್ಯೂಬ್ ಏನು ಹೇಳಿದೆ ಗೊತ್ತಾ, ಇಲ್ಲಿ ಅವರು ಮುನ್ನೂರ ಅರವತ್ತೈದು ದಿನದಲ್ಲಿ ಅಂತ ಹೇಳಿಲ್ಲ. ಯೂಟ್ಯೂಬ್ ಏನು ಹೇಳಿದೆ ಅಂದ್ರೆ ಲಾಸ್ಟ್ ಮುನ್ನೂರ ಅರವತ್ತೈದು ದಿನದಲ್ಲಿ ಅಂತ ಹೇಳಿದೆ. ಅದು ಹೇಗೆ ಒಂದು ಎಕ್ಸಾಂಪಲ್ ಕೊಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಗೋಸ್ಕರ ಫ್ರೆಂಡ್ಸ್ ಸಪೋಸ್ ಅನ್ಕೊಳ್ಳಿ ಇವಾಗ ನಾನು ಯೂಟ್ಯೂಬ್ ಇದ್ದೀನಿ. ಓಕೆ, ಸೊ ನಾನು ನಿಮ್ಗೆ ಏನು ಅಂತ ಹೇಳ್ತೀನಿ, ನನಗೆ ಏಳು ದಿನದಲ್ಲಿ ನಾಲ್ಕುನೂರು ವ್ಯೂಸ್ ಬೇಕು ಅಂತ ಹೇಳ್ತೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಓಕೆ, ಸೊ ನಾನು ಹೇಳ್ತೀನಿ ಈ ಏಳು ದಿನದಲ್ಲಿ ನನಗೆ ನಾಲ್ಕುನೂರು ವ್ಯೂಸ್ ಬೇಕು ಅಂತ ಹೇಳ್ತೀನಿ. ಸೊ ನೀವೇನು ಮಾಡ್ತೀರಾ, ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಫಸ್ಟ್ ಡೇಲಿ ಇಲ್ಲಿ ಫ್ರೆಂಡ್ಸ್ ನಿಮಗೆ ಸಪೋಸ್ ಅನ್ಕೊಳ್ಳಿ ಒಂದು ಮೂವತ್ತು ವ್ಯೂಸ್ ಬರುತ್ತೆ. ಓಕೆ, ಆನಂತರ ಫ್ರೆಂಡ್ಸ್ ನಿಮಗೆ ಒಂದು ಹತ್ತು ವ್ಯೂಸ್ ಬರುತ್ತೆ. ಓಕೆ, ಆನಂತರ ಫ್ರೆಂಡ್ಸ್ ಇಲ್ಲಿ ನಿಮಗೆ ಏನೂ ವ್ಯೂಸ್ ಬರೋದಿಲ್ಲ. ಆನಂತರ ಇಲ್ಲಿ ನಿಮಗೆ ಏನೂ ವ್ಯೂಸ್ ಬರೋದಿಲ್ಲ. ಆನಂತರ ಫ್ರೆಂಡ್ಸ್ ಇಲ್ಲಿ ಸಪೋಸ್ ಅನ್ಕೊಳ್ಳಿ ನಿಮಗೆ ಒಂದು ನೂರು ವ್ಯೂಸ್ ಬರುತ್ತೆ. ಓಕೆ, ಆನಂತರ ಇಲ್ಲಿ ನಿಮಗೆ ಒಂದು ಎರಡುನೂರು ವ್ಯೂಸ್ ಬರುತ್ತೆ ಅಂತ ಅನ್ಕೊಳ್ಳಿ. ಓಕೆ, ಆನಂತರ ಫ್ರೆಂಡ್ಸ್ ನಿಮಗೆ ವ್ಯೂಸ್ ಬರೋದಿಲ್ಲ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ಮ ಟೋಟಲ್ ವ್ಯೂಸ್ ಎಷ್ಟಾಯಿತು, ಮುನ್ನೂರು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ಮದು ಏಳು ದಿನದಲ್ಲಿ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ. ನಾನು ನಿಮಗೆ ನಾಲ್ಕುನೂರು ವ್ಯೂಸ್ ಬೇಕು ಅಂತ ಹೇಳಿದೆ, ಬಟ್ ನಾಲ್ಕುನೂರು ವ್ಯೂಸ್ ಇಲ್ಲಿ ಬರಲಿಲ್ಲ. ಸೊ ಇವಾಗ ಫ್ರೆಂಡ್ಸ್ ಮತ್ತೆ ನಿಮ್ಗೆ ಅನ್ಸುತ್ತೆ ಮತ್ತೆ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ಬೇಕಂತ ಅನ್ಸುತ್ತೆ. ಇಲ್ಲ, ಆ ರೀತಿ ಇರೋದಿಲ್ಲ. ನೆಕ್ಸ್ಟ್ ಏನಾಗುತ್ತೆ ಫ್ರೆಂಡ್ಸ್ ಇಲ್ಲಿ ಅದೇ ರೀತಿ ಡೇಸ್ ಕೌಂಟ್ ಆಗ್ತಾ ಹೋಗುತ್ತೆ. ಎಂಟು ದಿನ ಆಯಿತು, ಒಂಬತ್ತು, ಹತ್ತು, ಹನ್ನೊಂದು, ಈ ರೀತಿ ಡೇಸ್ ಬರ್ತಾನೆ ಹೋಗುತ್ತೆ. ಓಕೆ, ಹತ್ತು, ಆನಂತರ ಇಲ್ಲಿ ಹನ್ನೆರಡು, ಹದಿಮೂರು, ಈ ರೀತಿ ಫ್ರೆಂಡ್ಸ್ ನಿಮ್ಮ ಡೇಸ್ ಬರ್ತಾ ಹೋಗುತ್ತೆ. ಬಟ್ ಇಲ್ಲಿ ಫ್ರೆಂಡ್ಸ್ ನೆಕ್ಸ್ಟ್ ಏನಾಗುತ್ತೆ, ನಿಮ್ಮದು ಎಂಟನೇ ತಿಂಗಳಿಗೆ ಏನಾಗುತ್ತೆ, ಸಪೋಸ್ ಅನ್ಕೊಳ್ಳಿ ಒಂದು ಐವತ್ತು ವ್ಯೂಸ್ ಬಂದಿರುತ್ತೆ. ಓಕೆ, ಆನಂತರ ಫ್ರೆಂಡ್ಸ್ ಇಲ್ಲಿ ಅನ್ಕೋಬೋದು ಒಂದು ನೂರು ವ್ಯೂಸ್ ಬರುತ್ತೆ ಅಂತ ಅನ್ಕೊಳ್ಳಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿ ಮತ್ತೆ ವ್ಯೂಸ್ ಬರೋದಿಲ್ಲ, ಇಲ್ಲಿ ಮತ್ತೆ ವ್ಯೂಸ್ ಬರೋದಿಲ್ಲ. ಆನಂತರ ಫ್ರೆಂಡ್ಸ್ ಸಪೋಸ್ ಅನ್ಕೊಳ್ಳಿ ನಿಮಗೆ ಡೈರೆಕ್ಟ್ ಆಗಿ ಮುನ್ನೂರು ವ್ಯೂಸ್ ಬರುತ್ತೆ ಅಂತ ಅನ್ಕೊಳ್ಳಿ. ಓಕೆ, ಆನಂತರ ಫ್ರೆಂಡ್ಸ್ ನಿಮಗೆ ವ್ಯೂಸ್ ಬರೋದಿಲ್ಲ. ಈಗ ಯೂಟ್ಯೂಬ್ ಏನು ಮಾಡುತ್ತೆ ಗೊತ್ತಾ, ಇದು ಫಸ್ಟ್ ಇಂದ ಏಳು ದಿನ ಕೌಂಟ್ ಮಾಡೋದಿಲ್ಲ. ಯೂಟ್ಯೂಬ್ ಏನು ಮಾಡುತ್ತೆ, last three sixty five days ಅಂದಿದೆ. ಅಂದ್ರೆ ಇಲ್ಲಿ ಹೇಗೆ ಕೌಂಟ್ ಮಾಡುತ್ತೆ, ಇದನ್ನ ಉಲ್ಟಾ ಕೌಂಟ್ ಮಾಡುತ್ತೆ. Last three sixty five days ಅಂದ್ರೆ ಇಲ್ಲಿ ನಾನು ಇವಾಗ ಏನಂದೆ ಏಳು ದಿನದಲ್ಲಿ ನನಗೆ ನಾಲ್ಕುನೂರು ವ್ಯೂಸ್ ಬೇಕು ಅಂತ ಹೇಳಿದ್ದೆ. ಬಟ್ ಇಲ್ಲಿ ಇವಾಗ ನಾನು ಇದು ಕೌಂಟ್ ಮಾಡೋದಿಲ್ಲ. ನಾನು ಅಂತೀನಿ ಲಾಸ್ಟ್ ಏಳು ದಿನದಲ್ಲಿ ನನಗೆ ವ್ಯೂಸ್ ಬೇಕು ಅಂತ ಹೇಳ್ತೀನಿ. ಸೊ ನಾನೇನು ಮಾಡ್ತೀನಿ ಗೊತ್ತಾ, ಲಾಸ್ಟ್ ನೀವು ಯಾವಾಗ ಅಪ್ಲೈ ಮಾಡಿರ್ತೀರಲ್ಲ ಇಲ್ಲಿಂದ ನಾನು ಕೌಂಟ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಈಗ ಇವಾಗ ಜೀರೋ ವ್ಯೂ ಬಂದಿದೆ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಮುನ್ನೂರು ವ್ಯೂ ಬಂದಿದೆ. ಓಕೆ, ಮುನ್ನೂರು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ನೂರು. ಇಲ್ಲಿಗೆ ಫ್ರೆಂಡ್ಸ್ ಇವಾಗ ನಿಮ್ಮದು ಕ್ರೈಟೀರಿಯಾ ಕಂಪ್ಲೀಟ್ ಆಯಿತು. ಓಕೆ, ಸೊ ಒಂದಿಂದ ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಇದು ಐದು ದಿನ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಇದು ಆರು, ಇದು ಏಳು ಅಂತ ಅನ್ಕೊಳ್ಳಿ. ಸೊ ಇಲ್ಲಿಂದ ಫ್ರೆಂಡ್ಸ್ ಏನು ಮಾಡುತ್ತೆ, ಲಾಸ್ಟ್ ಸೆವೆನ್ ಡೇಸ್ ಕೌಂಟ್ ಮಾಡ್ತೀನಿ ನಾನು. ಇದು ಲಾಸ್ಟ್ ಸೆವೆನ್ ಡೇಸಲ್ಲಿ ನಿಮ್ಮದು ಕ್ರೈಟೀರಿಯಾ ಕಂಪ್ಲೀಟ್ ಆಗಿದೆ, ನಾಲ್ಕುನೂರು ನೀವು ಕಂಪ್ಲೀಟ್ ಮಾಡಿದ್ರ. ಸೊ ಲಾಸ್ಟ್ ಸೆವೆನ್ ಡೇಸಲ್ಲಿ ಫ್ರೆಂಡ್ಸ್ ನೀವು ಇಲ್ಲಿ ನಿಮ್ದು ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿದ್ರ, ನೀವು ಇಲ್ಲಿ ನೀವು ನಾಲ್ಕುನೂರು ಕಂಪ್ಲೀಟ್ ಮಾಡಿದ್ರ. ಸೊ ಈ ಮಿಕ್ಕಿದ್ದೇನಿರುತ್ತಲ್ಲ ಫ್ರೆಂಡ್ಸ್, ಇದು ನಾವು ಕೌಂಟ್ ಮಾಡೋದಿಲ್ಲ, ಇದೆಲ್ಲ ವೇಸ್ಟ್ ಇದೆ ಅಂತ ಅನ್ಕೊಳ್ಳಿ. ಸೊ ಇದು ಕೌಂಟ್ ಮಾಡೋದಿಲ್ಲ. ಓಕೆ, ಇಲ್ಲಿ ಫ್ರೆಂಡ್ಸ್ ಯೂಟ್ಯೂಬ್ ಏನು ಮಾಡುತ್ತೆ ಗೊತ್ತಾ, ಈ ರೀತಿ last three sixty five days count ಮಾಡುತ್ತೆ. ಸೊ ಸ್ಟಾರ್ಟಿಂಗಿಂದ ಕೌಂಟ್ ಮಾಡೋದಿಲ್ಲ. ಇಲ್ಲಿ ಫ್ರೆಂಡ್ಸ್ ನೀವು ಯಾವಾಗ ಬೇಕಾದರೂ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ, ಯಾವಾಗ ಬೇಕಾದ್ರೂ ನೀವು ವಿಡಿಯೋ ಅಪ್ಲೋಡ್ ಮಾಡಿ, ಅದು ಕೌಂಟ್ ಆಗೋದಿಲ್ಲ. ಸೊ ಇಲ್ಲಿ ನಿಮ್ದು ಕ್ರೈಟೀರಿಯಾ ಕಂಪ್ಲೀಟ್ ಆದ ನಂತರ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಂತಾರೆ, last three sixty five days, only three sixty five days ಅಲ್ಲ, last three sixty five days count ಮಾಡ್ತಾರೆ. ಓಕೆ ಓಕೆ ಸೊ ನಿಮಗೆ ಇವಾಗ ಅರ್ಥ ಆಯ್ತಾ ಯೂಟ್ಯೂಬ್ ಯಾವ ರೀತಿ ನಿಮ್ಮದು ವಾಚ್ ಟೈಮು ಹಾಗೂ Subscribers ಕೌಂಟ್ ಮಾಡುತ್ತೆ ಅಂತ. Last three sixty five days count ಮಾಡುತ್ತೆ, ಕೇವಲ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲ. ಅಂದರೆ ಇವಾಗ ಸಪೋಸ್ ಅನ್ಕೊಳ್ಳಿ ಫ್ರೆಂಡ್ಸ್, ನೀವು ಲಾಸ್ಟ್ ವರ್ಷ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ, ಇವಾಗ ಒಂದು ವರ್ಷ ಬಂತು, ಒಂದು ವರ್ಷ ಕಂಪ್ಲೀಟ್ ಇತ್ತು, ನೆಕ್ಸ್ಟ್ ಮತ್ತೆ ನಮಗೆ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ಅಂತ ಅನ್ಕೊಳಕ್ಕೆ ಹೋಗ್ಬಿಡಿ. ಓಕೆ, ಸೊ ನೀವೇನು ಮಾಡ್ತೀರಾ, ಈ ಲಾಸ್ಟ್ ವರ್ಷ ನೀವು ಸ್ಟಾರ್ಟ್ ಮಾಡಿರ್ತೀರಾ, ಓಕೆ, ಈ ವರ್ಷ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬಟ್ ನೀವು ಯಾವಾಗ ರಿವ್ಯೂಗೆ ಅಪ್ಲೈ ಮಾಡ್ತಿರಲ್ಲ ಅವಾಗ ಫ್ರೆಂಡ್ಸ್ ಆ ದಿನದ ಹಿಡಿದು ಉಲ್ಟಾ ಕೌಂಟ್ ಮಾಡುತ್ತೆ, ಉಲ್ಟಾ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೌಂಟ್ ಮಾಡುತ್ತೆ. ಓಕೆ, ಸೊ ವರಿ ಮಾಡಕ್ಕೆ ಹೋಗ್ಬಿಡಿ, ಓಕೆನಾ. ಸೊ ನಿಮಗೆ ಇದು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನ ಆನ್ಸರ್ ಮಾಡ್ತೀನಂತೆ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ರೀತಿ ಯೂಸ್ಫುಲ್ ಕಂಟೆಂಟ್ಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮಗೆ ಇದೇ ರೀತಿ ನೆಕ್ಸ್ಟ್ ವಿಡಿಯೋಲಿ. Thank you.